ಸರ್, ನಾನು ಒಂದು ಪ್ರಶ್ನೆ ಕೇಳಿದೆ ನಿಮಗೆ, ಬಿಸ್ನೆಸ್ಸಲ್ಲಿ ಎಷ್ಟು ರಿಸ್ಕ್ ತೊಗೊಬೇಕು ಅಂತ. ಸರ್, ಈಗ ನಾವು ಬಿಸ್ನೆಸ್ ಮಾಡೋದೇ ದುಡ್ಡು ಮಾಡೋಕ್ಕೆ. ಈಗ ಒಂದು ಬಿಸ್ನೆಸ್ ಹೆಂಗೆ ಇದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಕ್ವಾಂಟಿಫೈ ಮಾಡೋದೇ ಎಷ್ಟು ಪ್ರಾಫಿಟ್ಟು, ಇದ್ರದ್ದು ಏನು ಆ್ಯನ್ಯುವಲ್ ಡಿವಿಡೆಂಡ್ಸ್ ಏನು ಅಂತ. ಈಗ ಒಂದು ಟಾರ್ಗೆಟ್ ಇಟ್ಕೊತೀವಿ, 10 lakhs ಈ ಮಂತ್ ಬಿಸ್ನೆಸ್ ಅಂತ. ಈಗ ನಾವು ಇದನ್ನ ಸರ್ವಿಸ್ ಮೈಂಡ್ ಸೆಟ್ಟಲ್ಲಿ ಡಿಸ್ಕೌಂಟ್ಸ್ ಕೊಟ್ಕೊಂಡು ಹೋದ್ರೆ ಹೆಂಗೆ ಸರ್ ನಾವು ಟಾರ್ಗೆಟ್ ರೀಚ್ ಆಗೋದು?
ಬ್ಯೂಟಿಫುಲ್ ಹೇಳ್ತೀನಿ ನೋಡಿ, ನಾನು ನಿಮಗೆ ದುಡ್ಡು ಮಾಡಬೇಡಿ ಅಂತ ನಾನು ಎಲ್ಲೂ ಹೇಳೇ ಇಲ್ಲ. ಆಮೇಲೆ ನಾನು ಡಿಸ್ಕೌಂಟ್ ಕೊಡಿ ಅಂತ ಎಲ್ಲ ಹೇಳ್ದೆ. ನೀವು ನನ್ನ ಟ್ರೈನಿಂಗ್ ಬರ್ಬೇಕಂದ್ರೆ ನಾನು ತುಂಬ ಎಕ್ಸ್ಪೆನ್ಸಿವ್. ಏನಕ್ಕೆ ಅಂದರೆ ನಾನು ಕ್ವಾಲಿಟಿ ಹಂಗೆ ಕೊಡ್ತೀನಿ. ನಾನೇನು ಹೇಳಿದೆ ಅಂದರೆ, ಏನೇ ಬಿಸ್ನೆಸ್ ಮಾಡಿದ್ರು ಅದು ಜನಕ್ಕೆ ಒಳ್ಳೇದಾಗುವಂಥ ಪ್ರಾಡಕ್ಟು ಸರ್ವಿಸಸ್ ಆಗಿರಬೇಕು. ಆಮೇಲೆ ಆ ವ್ಯಕ್ತಿ ಖುಷಿ ಆನಂದನೇ ನಿಮ್ಮ ಬಿಸ್ನೆಸ್ಸು. ನೀವು ಹೋಟೆಲ್ ಓಪನ್ ಮಾಡ್ತಿದ್ದೀರ ಅಂತ ತಿಳ್ಕೊಳ್ಳಿ, ನಮ್ಮದು ಹೋಟೆಲ್ ಇದೆ, ಹಂಗೂ ಹೇಳ್ತಾ ಇದ್ದೀನಿ ನಾನು. ಹೋಟೆಲ್ ಇಂಡಸ್ಟ್ರಿಗೆ ನಾವು ಎಂಟ್ರೇ ಆಗ್ತೀವಿ, ಕಸ್ಟಮರ್ ಬರ್ತಾನೆ. ಕಸ್ಟಮರ್ ಬಂದಾಗ ದೋಸೆ 100 ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ. ನಾನು ಬಿಸ್ನೆಸ್ ಮಾಡ್ತಿಲ್ಲಪ್ಪ, ನಾನು 50 ರೂಪಾಯಿಗೆ ಮಾಡ್ತೀನಿ ಅಂದರೆ ನೀವು ಬಿಸ್ನೆಸ್ ಮಾಡೋಕ್ಕಲ್ಲ, ನೀವು ಅದನ್ನು ಸರ್ವಿಸ್ ಮಾಡೋಕ್ಕೂ ಆಗಲ್ಲ. ಯಾಕೆ ಅಂದರೆ ಸಂಬಳ ಕೊಡಬೇಕು, ಬಾಡಿಗೆ ಕಟ್ಟಬೇಕು, ಮನೆ ನಡೆಸ್ಬೇಕು. So you have to make profit. ನಾನು ಹೇಳ್ತಿರೋದು 100 ರೂಪಾಯಿ ಬದಲು 120 ರೂಪಾಯಿ ತೊಗೊಳ್ಳಿ, ತೊಂದರೆ ಇಲ್ಲ. ಬಟ್ ಅವ್ನ ಕಸ್ಟಮರು 500 ರೂಪಾಯಿ ಸಿಗೋ ಅಷ್ಟು ಮಜಾ ಸಿಗಬೇಕು, ಅಷ್ಟು ರುಚಿಯಾಗಿರ್ಬೇಕು. ಆ ಒಂದು ಮಸಾಲೆ ದೋಸೆ, ಆ ಒಂದು ಊಟ, ಒಂದು ಇಡ್ಲಿ ಅದ್ಭುತ ಟೇಸ್ಟ್ ಇರಬೇಕು. ಅವ್ನ ಖುಷಿ ಆನಂದ ಇಂಪಾರ್ಟೆಂಟ್. ಇದು ಒಂದು. ಎರಡನೇದು, ತರಕಾರಿ ಫ್ರೆಶ್ ಇರಬೇಕು, ಸೋಡಾ ಬಳಸಬಾರ್ದು, ಟೇಸ್ಟಿಂಗ್ ಪೌಡ್ರ್ ಹಾಕ್ಬಾರ್ದು, ಕ್ವಾಲಿಟಿ ಇರಬೇಕು. ಆಮೇಲೆ ಆ ಒಂದು ಎನ್ವಿರಾನ್ಮೆಂಟ್ ಇರುತ್ತಲ್ಲ, ಹೈಲಿ ಹೈಜಿನಿಕ್ ಆಗಿರಬೇಕು. ಅವನ್ನೆಲ್ಲ ಮೇಂಟೈನ್ ಮಾಡಿ ನನಗೆ ಖುಷಿ ಕೊಡಬೇಕು. ಯಾಕೆ ಅಂದರೆ ಅವ್ನು ಖುಷಿ ಆಗ್ತಾ ಇದ್ದಾನೆ, ಅವ್ನು ಖುಷಿ ಇದ್ರೇ ನನ್ನ ಖುಷಿ. ಏನಕ್ಕೆ ಅಂದರೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಮಾಡ್ತಾನವನು. ಇದು ಹೋಟೆಲ್ ಇಂಡಸ್ಟ್ರಿ ಆಯಿತು. ಯಾವುದೇ ಇಂಡಸ್ಟ್ರಿ ತೊಗೊಳ್ಳಿ, ಅವ್ನು ಖುಷಿ ಪಟ್ಟಿಲ್ಲ ಅಂದರೆ ನಾವು ಬಿಸ್ನೆಸ್ಸಲ್ಲಿ ಫೇಲ್ ಆಗೋದು ಗ್ಯಾರಂಟಿ. ಒಂದ್ಸಲ ಅವ್ನು ಮೋಸ ಮಾಡಿಬಿಟ್ಟು ಲಾಭನ ತೊಗೊಂಡ್ಬಿಡ್ಬೋದು, ಮತ್ತೆ ಲಾಭ ಮಾಡ್ಕಲ್ಲ. ಅದೇ ಅವ್ನು ಖುಷಿ ಪಟ್ಟ ಅಂತ ಅವ್ನು ನನ್ನ ಪರವಾಗಿ ಮಾರ್ಕೆಟಿಂಗ್ ಮಾಡ್ತಿರ್ತಾನೆ, ನಾನು ಸಂಬಳ ಕೊಡದೆ ಅವ್ನು ನನ್ನ ಮಾರ್ಕೆಟಿಂಗು, ಯಾಕಂದರೆ is a brand ambassador for our product. ಇವತ್ತು ಕೆಲವೊಂದು ಹೋಟೆಲ್ಗಳಾಗಲಿ ಅಥವಾ ಒಂದು ಕ್ಲಾತ್ ಸೆಂಟರ್ ಆಗಲಿ ಯಾಕೆ ಫೇಮಸ್ಸು ಅಂದರೆ ಸರ್ವೀಸು, ಕ್ವಾಲಿಟಿ. ಅದು ಮಾಡಿ ಲಾಭ ಜಾಸ್ತಿ ಇಟ್ಕೊಳ್ಳಿ, ಬೇಡ ಅಂದಿದ್ದು ಯಾರು. ಆದರೆ ಲಾಭಕ್ಕಿಂತ ಹೆಚ್ಚು ಲಾಭ ಅವನಿಗೆ ಸಿಗೋ ಕಡೆ ನಿಮ್ಮ ಮೈಂಡ್ ಇರಬೇಕು. ರಿಸ್ಕ್ ಎಷ್ಟು ತಗೋಬೇಕು ಅಂದರೆ, ರಿಸ್ಕ್ ತೋ ಇಷ್ಕೆ ಅಂತಂದ್ರೆ ರಿಸ್ಕ್ ಇರಲೇಬೇಕು. ರಿಸ್ಕ್ ಇಲ್ಲ ಅಂದ್ರೆ ಮಜಾನೇ ಇಲ್ಲ. ಬಿಸ್ನೆಸ್ ಅಂದ್ರೆ ರಿಸ್ಕು. ಬ್ಯುಸಿ ಎಲ್ಲ ಮೂರೊತ್ತು ಬ್ಯುಸಿ ಇರಬೇಕು. ಆ ರಿಸ್ಕು ನಿಂಗೆ ಖುಷಿ ಕೊಡ್ತಿದ್ಯಾ, then it's a risk. ಆ ರಿಸ್ಕು ನಿಂಗೆ ಖುಷಿ ಕೊಡ್ತಿಲ್ವಾ, stop it, don't do it. Responsibility ತೊಗೊಳ್ತಿದ್ದೀರಾ, ಅದ್ರಲ್ಲಿ ನಿಮ್ಗೆ ಖುಷಿ ಇದೆಯಾ, ಟೇಕ್ ಮೋರ್ ರೆಸ್ಪಾನ್ಸಿಬಿಲಿಟಿ. ಇವಾಗ ನಿಮ್ಮ ಮದುವೆ ಅಂತ ತಿಳ್ಕೊಳ್ರಿ, ನಿಮ್ಮ ಮದುವೆಗೆ 3 ದಿನ ನಡೀತಿತ್ತು function, heavy busy, hectic schedule, ನಿಮಗೆ ಎಲ್ಲ ಟೆನ್ಷನ್ ಸ್ಟ್ರೆಸ್ ಇದೆ. ಹಂಗೂ ರಾತ್ರಿ ನಿಮ್ಗೆ 2 ಅವರ್ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ, ಯಾಕಂದರೆ ಅಷ್ಟೊಂದು ಏನೇನೋ ಶಾಸ್ತ್ರಗಳು ಇರುತ್ತೆ. ನಿಮ್ಮ ನಿದ್ದೆನೂ ಬರಲ್ಲ, ಊಟಕ್ಕೆ ಊಟ ಮಾಡೋಕ್ಕೂ ನಿಮಗೆ ಮನಸ್ಸಿರಲ್ಲ, ಯಾಕಂದರೆ ಎನರ್ಜಿ ಫುಲ್ ಇರುತ್ತೆ. ಯಾಕಂದ್ರೆ ನಿಮ್ಮ ಮದುವೆ ಆಗ್ತಿದೆ, ಖುಷಿ ಇದೆ, ಆನಂದ ಇದೆ, ಅಲ್ಲಿ ರಿಸ್ಕ್ ಇದೆ, ನಿದ್ದೆ ಇಲ್ಲ, ರೆಸ್ಪಾನ್ಸಿಬಿಲಿಟಿ ಇದೆ, ಖರ್ಚಾಗ್ತಾಯಿದೆ, ಎಲ್ಲ ಇದ್ರೂ ಕೂಡ you are happy. ಒಂದು ಸಡಗರದ ವಾತಾವರಣ ಇದೆ, ಅದೇ ಬಿಸ್ನೆಸ್ ಆಗಬೇಕು. ಅದೇ ಒಂದು ಸಾವಿನ ಮನೆಯಲ್ಲಿ ಹೆಂಗಿರುತ್ತೆ ವಾತಾವರಣ. ಸೊ ನೀವು ಡಿಸೈಡ್ ಮಾಡಿ ಸೆಲಿಬ್ರೇಷನ್ ಆಗಿರಬೇಕು ನಿಮ್ಮ ಬಿಸ್ನೆಸ್ಸು. ನೀವು ಯಾರಿಗೋ ಮೋಸ ಮಾಡಿ ಚೀಟ್ ಮಾಡಿ, ನಾನು ಯಾವ ಒಂದು ಸೆಕ್ಟರ್ ಹೆಸರು ಹೇಳೋಕೆ ಹೋಗ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ. ಮೋಸ ಮಾಡಿ ಚೀಟ್ ಮಾಡಿ ಅನ್ಯಾಯವಾಗಿ ದುಡ್ಡು ಮಾಡ್ತಿದ್ದೀರಾ, ನಿದ್ದೆ ಬರಲ್ಲ. ಆ ದುಡ್ಡು ನಿಮಗೂ ಒಳ್ಳೇದಲ್ಲ, ನಿಮ್ಮ ಫ್ಯಾಮಿಲಿಗೂ ಒಳ್ಳೇದಲ್ಲ, ನಿಮ್ಮ ಆ್ಯನ್ಸಿಸ್ಟರ್ಸ್ಗೂ ಒಳ್ಳೇದಲ್ಲ.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ಅಂದರೆ ಎಥಿಕಲ್ ಆಗಿ ಒಂದು ಪಾಸಿಟಿವ್ ಇರಬೇಕು, ಏನೇ ಬಿಸ್ನೆಸ್ ಮಾಡಿದ್ರು ಆ ಒಂದು ಓರಿಯೆಂಟೆಡ್ ಇರಬೇಕು ಅಂತ. ಸರ್, ಈಗ ಒಂದು ಬಿಸ್ನೆಸ್ ಮಾಡಬೇಕಂತ ತುಂಬ ಜನಕ್ಕೆ ಆಸೆ ಇರುತ್ತೆ ಸರ್, ಆದರೆ ಎಲ್ಲಿ ಸ್ಟಾರ್ಟ್ ಮಾಡೋದು ಅಂತ ಗೊತ್ತಾಗಲ್ಲ. ಸೊ ಕೆಲವ್ರು ಏನು ಮಾಡ್ತಾರೆ, ಓಕೆ ನನಗೆ ಇದು ಈಸಿ, ನಾನು ಇದರಲ್ಲಿ ಗುಡ್ಡಿದ್ದೀನಿ, ಫಾರ್ ಎಕ್ಸಾಂಪಲ್ ನಾನು ಅಡುಗೆಯಲ್ಲಿ ಚೆನ್ನಾಗಿದ್ದೀನಿ, ಹೋಟ್ಲ್ ಮಾಡ್ಬೇಡಣ ಅಂತಾರೆ. ಕೆಲವ್ರು ಏನು ಅನ್ಕೊಂಬೋದಂದ್ರೆ, ಇಲ್ಲಿ ಇಲ್ಲಿಲ್ಲ, ಇವಾಗ ಈ ರೋಡಲ್ಲಿ ಇದೊಂದು ಅಂಗಡಿ ಇಲ್ಲ, ಈ ಅಂಗಡಿ ಇಟ್ಟರೆ success ಆಗ್ಬೋದು ಅಂತ. ಯಾವ ಮೈಂಡ್ಸೆಟ್ಟಲ್ಲಿ ನಾವು ನ್ಯೂ ಬಿಸ್ನೆಸ್ಗೆ ಕೈ ಇಡ್ಬೋದು ಸರ್?
ನನ್ನ ಆತ್ಮೀಯ ಒಬ್ಬ ಸ್ನೇಹಿತ ಇದ್ದಾನೆ, ನನ್ನ ಕ್ಲಾಸ್ಮೇಟು. ಇವತ್ತಿನವರೆಗೂ ಅವನು ಯಾವ ಬಿಸ್ನೆಸ್ ಮಾಡಬೇಕು ಅಂತ ರಿಸರ್ಚೇ ಮಾಡ್ತಿದ್ದಾನೆ ಹೊರತು ಇಂಪ್ಲಿಮೆಂಟೇಷನ್ ಮಾಡ್ತಿಲ್ಲ. ಏನಕ್ಕೆ ಅಂದರೆ ಅವನು ದುಡ್ಡು ಮಾಡಬೇಕು ಅಂತ ಅವನೇ ಹೊರತು ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಮೈಂಡ್ಸೆಟ್ ಇಲ್ಲ. ಇದು ಮೊದಲನೇ ಪಾಯಿಂಟು. ಎರಡನೇದು, ಕಂಪೇರ್ ಮಾಡ್ತಾನೆ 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 ಅಂದರೆ ಅವ್ನು ಚೆನ್ನಾಗಿ ಮಾಡ್ತಾನೆ, ಇವ್ನು ಚೆನ್ನಾಗಿ ಮಾಡ್ತಾನೆ, ಅವ್ನಿಗಿಂತ ನಾನು ಚೆನ್ನಾಗಿ ಮಾಡಬೇಕು, ಇವ್ನು ಉದ್ಧಾರ ಆಗ್ಬಿಟ್ರೆ ಆಮೇಲೆ ಇದು ನನ್ನ ಹತ್ರನೇ ಇರಬೇಕು, ನಾನು ಸೀಕ್ರೆಟ್ ಯಾರಿಗೂ ಕೊಡಬಾರ್ದು. ಬರೀ ಹಿಡನ್ ಅಜೆಂಡಾಗಳೇ ಒಂದು ನಿಗೂಢ, ಅವ್ನ ಸ್ಟ್ರಾಟಜಿಗಳೇ ಅರ್ಥ ಆಗಲ್ಲ. ಇದುವರೆಗೂ ಏನೂ ಶುರು ಮಾಡಿಲ್ಲ. ಆಮೇಲೆ ಕೆಲವೊಂದು ಎರಡು ಬಿಸ್ನೆಸ್ ಮಾಡಿದ್ದನ್ನು ಫೇಲ್ಯೂರ್ ಆಯಿತು. ಏನಕ್ಕೆ ಹೇಳಿ? ಮನಸ್ಸಿನ ಮೇಲೆ ಡಿಪೆಂಡ್ ಆಗುತ್ತೆ. ಎನಿ ಬಿಸ್ನೆಸ್ ನೀವು ಮಾಡಬೇಕು ಅಂದರೆ ಈ ಮನಸ್ಸು ಯಾವಾಗಲೂ ಕೂಡ ಕೊಡೋದ್ರ ಕಡೆನೇ ಇರಬೇಕು. ಕೊಡೋದ್ರ ಕಡೆ ನೀವು ಮೈಂಡ್ ಇಟ್ಟಿದ್ಕೊಳ್ಳೆ, ಜನಕ್ಕೆ ಇದು ಒಳ್ಳೇದಾಗಬೇಕು ಅಂತ ಮೈಂಡ್ ಇಟ್ಟಿದ್ಕೊಳ್ಳೇ ದಾರಿ ಓಪನ್ ಅಪ್ ಆಗುತ್ತೆ, ರೂಟ್ ಕ್ಲಿಯರ್ ಆಗುತ್ತೆ. ಯಾವ ಬಿಸ್ನೆಸ್ ನಿಂಗೆ ಸೆಟ್ ಆಗುತ್ತೆ, ಏನೇನು ಅನ್ನೋದಕ್ಕೆ ಸರಿಯಾದ ವ್ಯಕ್ತಿ ಬರ್ತಾನೆ, ಪ್ರಾಡಕ್ಟ್ ಬರುತ್ತೆ, ಸರ್ವಿಸ್ ಬರುತ್ತೆ, ಎಲ್ಲವೂ ಬರುತ್ತೆ. ನಮ್ಮಲ್ಲಿ ಬರ್ತಾರಲ್ಲ ಕನ್ಸಲ್ಟೇಷನ್ಗೆ, ನಾನು ಮೊದಲು ಅವ್ನ ಮೈಂಡ್ ಸೆಟ್ ಸ್ಟಡಿ ಮಾಡ್ತೀನಿ. ಯಾರೋ ಒಬ್ಬರು ದ್ವೇಷದ ಮೇಲೆ ಅವ್ನು ದುಡ್ಡು ಮಾಡಬೇಕು ಅಂತ ಬಿಸ್ನೆಸ್ ಮಾಡ್ಬೇಕಾ, ಅವ್ನು ಉದ್ಧಾರ ಆಗಲ್ಲ ಅಂತ ನಂಗೆ ಗೊತ್ತು. ಶ್ರೀಮಂತನಾಗಬೇಕು ನಾನು, ಎಲ್ರಿಗೂ ತೋರಿಸ್ಬೇಕು, ನಾನು ಒಳ್ಳೆ ಕಾರು ಎಲ್ಲ ತೊಗೊಂಡು ಅಂದಾಗ ಅವನು ಉದ್ಧಾರ ಆಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ಚೆನ್ನಾಗಿ ಮಾತಾಡ್ಬಿಟ್ಟು ಆಮೇಲೆ ಅವನಿಗೆ ಟ್ರೈನಿಂಗ್ ಹಾಕ್ಕೊಂಡು ನೀಟಾಗಿ ನಾನು ಎಕ್ಸ್ಪ್ಲೇನ್ ಮಾಡಾದಮೇಲೆ ಟ್ರೈನಿಂಗ್ ನಂತರ ಅವ್ನು ಕ್ಲಾರಿಟಿ ಬರುತ್ತೆ, ಆಮೇಲೆ ಗೊತ್ತಾಗುತ್ತೆ ಅವ್ನು ಹೋಗ್ತಾ ರೂಟ್ ತಪ್ಪು ಅಂತ. ಸೊ ಏನು ಮಾಡಬೇಕು ಅಂದರೆ ನಿಮ್ಮ ಮೈಂಡ್ ಸೆಟ್ಟು ಪೀಪಲ್ ಪ್ರಾಬ್ಲಮ್ನ ಅಡ್ರೆಸ್ ಮಾಡಿ.
ಯಾಕಂದ್ರೆ ನಾವು ಬಿಸ್ನೆಸ್ ಯಾರ ಜೊತೆ ಮಾಡ್ತೀವಿ? ಜನರ ಹತ್ರ ಮಾಡ್ತೀವಿ. ಅವ್ರ ಪ್ರಾಬ್ಲಮ್ ಏನಿದೆ ಅದನ್ನು ಅಡ್ರೆಸ್ ಮಾಡೋದಕ್ಕೆ ಹೋಗಿ, ಆ ಅಡ್ರೆಸ್ ಮಾಡೋಕೆ ಹೋದಾಗ ಆ ಪ್ರಾಬ್ಲಮ್ಮೇ ನಿಮ್ಮ ಬಿಸ್ನೆಸ್. ಇವಾಗ ಅಲ್ಲಿ ನೋವು ಇದೆ ಅಂತ ತಿಳ್ಕೊಂಡ್ರೆ, ಅಲ್ಲಿ ನೋವು ಅಂದಿದ್ಕೊಳ್ಳೆ ಯಾರಿಗೆ ಬಿಸ್ನೆಸ್ ಅದು? ಡೆಂಟಿಸ್ಟ್ಗೆ, ಟೂತ್ ಪೇಸ್ಟ್ಗೆ, ಟೂತ್ ಬ್ರಷ್ಗೆ ಲಿಂಕ್ ಬರುತ್ತೆ. ಅವ್ನಿಗೆ ಅಲ್ಲೇ ನೋವಿಲ್ಲ ಅಂದರೆ ಬಿಸ್ನೆಸ್ ಎಲ್ಲೈತೆ? ಸೊ ನಾನು ಡೆಂಟಿಸ್ಟ್ ಆಗಿರೋನು, ನಾನು ಅವ್ನಿಗೆ ಅಲ್ಲಿ ನೋವು ಬರ್ಸೋದಕ್ಕೆ ಅಂತ ಏನಾದ್ರು ನಾನು ಮಾಡಿದ್ರೆ ತಪ್ಪಾಗುತ್ತೆ. ಇವಾಗ ನಾನು ಹೇಳ್ಬಾರ್ದು, ಹಂಗೆ ಬ್ರೀಫಾಗಿ ಹೇಳ್ತೀನಿ. ಸುಮಾರು ಜಂಕ್ ಫುಡ್ ಇರುವಂಥ ಇಂಡಸ್ಟ್ರಿನ ಕಂಟ್ರೋಲ್ ಇಟ್ಕೊಂಡಿರೋದು ಫಾರ್ಮಾ ಇಂಡಸ್ಟ್ರಿ. ಯಾಕಂದರೆ ಫುಡ್ ತಿಂದಮೇಲೆ ನಮ್ಗೆ health ಕೆಡುತ್ತೆ, health ಕೆಟ್ಟಾದ್ಮೇಲೆ ಮೆಡಿಸಿನ್ ಸೇಲ್ ಆಗುತ್ತೆ. ಇವಾಗ ಎಲ್ಲ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಮಾಡ್ತಾರೆ, ಎಲ್ಲ ಕಂಟ್ರೋಲ್ ಇದೆ. ಅದನ್ನು ವರ್ಕ್ ಮಾಡಿ. ನಮ್ಮ ಆಯುಷ್ ಸಿಸ್ಟಮಲ್ಲಿ ಕಂಟ್ರೋಲ್ ಇಲ್ಲ. ನಾವೇನು ಮಾಡ್ತೀವಿ ಗೊತ್ತಾ? ಲೈಫ್ ಸ್ಟೈಲ್, ಅದಕ್ಕೆ ಅಂತಲ್ಲ ಮೈನ್ ಕೋರ್ಸ್ ಲೈಫ್ ಸ್ಟೈಲ್ ಬಗ್ಗೆ ನಾವು ಹೇಳ್ತೀವಿ. ನಾವು ರೋಗನೇ ಬರ್ದಿರೋಂಗೆ ಹೆಂಗಿರ್ಬೇಕು, ಬೆಳಗ್ಗೆ ಬೇಗ ಬೇಗ ಎದ್ದೇಳಿದ್ರೆ ಏನು ಪ್ರಯೋಜನ? ಆಸನ ಪ್ರಾಣಾಯಾಮ ಏನಕ್ಕೆ ಮಾಡಬೇಕು? health ಕೆಡ್ತಾ ಯಾವ ಫುಡ್ ತಿನ್ನಬೇಕು, ಯಾವ ಫುಡ್ ತಿನ್ನಬಾರ್ದು, ವಾತ ಪಿತ್ತ ಕಫ ನೋಡಿ, ಇವನ್ನೆಲ್ಲ ಏನಕ್ಕೆ ಮಾಡಿರೋದಿಲ್ಲ? To be healthy. So ನಾವು ಇದನ್ನು ಆಯುಷ್ ಸಿಸ್ಟಮ್ ಬಿಸ್ನೆಸ್ ಅಂತ ಮಾಡಿಲ್ಲ, ಜನಕ್ಕೆ ಒಳ್ಳೇದಕ್ಕಂತ ಮಾಡಿರೋದ್ರಿಂದ ಭೂಮಿ ಇರೋ ತನಕ ಆಯುಷ್ ಸಿಸ್ಟಮ್ ಯಾರನ್ನು ಕೊಲ್ಯಾಪ್ಸ್ ಮಾಡೋಕ್ಕಾಗೋದೇ ಇಲ್ಲ. ಇವತ್ತು ಯೋಗ ನೋಡಿ, ನಾವು ಯೋಗದಲ್ಲಿ ಎಂಟೈರ್ ವರ್ಲ್ಡ್ ಇವತ್ತು ಪ್ರಾಕ್ಟೀಸ್ ಮಾಡೋಂಗಾಗಿದೆ. It took time, but it will never go away. It takes its own time.
Sir, ತುಂಬ ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ ನಮ್ಮ ಕಾನ್ವರ್ಸೇಷನು, ಬಟ್ ಇವತ್ತಿನ ಸಮಯ ಮುಗ್ದಿದೆ. ಸೊ ನಮ್ಮ ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಗಿಸೋಣ ಸರ್. ಹರೀಶ್ ಸರ್, ತುಂಬ ತುಂಬ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು.
ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ your choice. Your choice ನಾವು ನಿಮ್ಮ ಬಗ್ಗೆ, ನೀವೇನು ಆಗ್ಬೋದು, ಹೆಂಗಿರಬೇಕು, ಪ್ರತಿಯೊಂದನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Harish sir one on one ನಿಮಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಕೊಡ್ತಾರೆ. ಅದಷ್ಟೇ ಅಲ್ಲ, ಬಿಸ್ನೆಸ್ ಕನ್ಸಲ್ಟೆನ್ಸಿ, ತಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಬೇಕಂತ ಅನ್ಕೊಂಡಿದ್ರು ಇಲ್ಲ ಎಕ್ಸಿಸ್ಟಿಂಗ್ ಬಿಸ್ನೆಸ್ನ ನೆಕ್ಸ್ಟ್ ಲೆವೆಲ್ ಹೆಂಗೆ ತೊಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಕೆಳಗೆ ನಿಮಗೆ ಕಾಣುವಂಥ ದೂರವಾಣಿ ಸಂಖ್ಯೆಗೆ ದಯವಿಟ್ಟು ಕರೆ ಮಾಡಿ. ಇದು your choice, ನೋಡಿದ್ರೆ ಲೈಫು ಚೇಂಜ್ ಆಗುತ್ತೆ. ನಮಸ್ಕಾರ.